ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಬೋಡಂಪಲ್ಲಿಯಲ್ಲಿ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕಿನ ಬಟ್ಲಳ್ಳಿ ಗ್ರಾಮ ಪಂಚಾಯತ್ಗೆ ಸೇರಿದ ಬೋಡಂಪಲ್ಲಿ ಗ್ರಾಮದಲ್ಲಿರುವ ಯಗವಕೋಟೆ ಒಂದನೇ ವೃತ್ತಕ್ಕೆ ಸೇರಿದ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಜಿಲ್ಲಾ ನಿರೂಪಣಾಧಿಕಾರಿಗಳಾದ ವಂಶೀಕೃಷ್ಣ, ಚಿಂತಾಮಣಿ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಮಹೇಶ್ ಬಾಬು ಎಚ್ ಜಿ ಮತ್ತು ತಾಲೂಕು ವೃತ್ತಗಳ ಮೇಲ್ವಿಚಾರಕರಾದ ಜಕ್ಕಪ್ಪ ಎ ಸಿದ್ದೋಜಿ, ಎನ್ ಕೆ ಎನ್ ಕೆ ವಿಜಯ ನಿರ್ಮಲಾರವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ತಾಯಿ ಮಗುವಿನ ಹೆಸರಿನಲ್ಲಿ ಗಿಡವನ್ನು ನೆಟ್ಟು ನೀರುಣಿಸಲಾಯಿತು. ಕಾರ್ಯಕ್ರಮದ ಬಗ್ಗೆ ಜಿಲ್ಲಾ ನಿರೂಪಣಾಧಿಕಾರಿಗಳಾದ ವಂಶೀಕೃಷ್ಣ ಮತ್ತು ಸಿಡಿಪಿಒ ಮಹೇಶ್ ಬಾಬು ಎಚ್ ಜಿ ರವರು ಮಾತನಾಡಿದರು. ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಂಡು ಅರಿಶಿನ, ಕುಂಕುಮ, ಹೂವು, ಕುಪ್ಪಸ ನೀಡಿ ಅಕ್ಷತೆಯನ್ನು ಹಾಕಿ ಶುಭ ಹಾರೈಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಕೋನಾಪುರ ಅಂಗನವಾಡಿ ಕೇಂದ್ರದ ಶ್ರುತಿ ಜಿ ನಡೆಸಿಕೊಟ್ಟರು. ಪ್ರಾರ್ಥನೆ ಮತ್ತು ವಂದನಾರ್ಪಣೆಯನ್ನು ಯನಮಲಪಾಡಿ ಅಂಗನವಾಡಿ ಕೇಂದ್ರದ ಎರಡರ ಎಸ್ ಗಾಯತ್ರಿ ದೇವಿರವರಿಂದ. ಈ ಸಂದರ್ಭದಲ್ಲಿ ಯನಮಲಪಾಡಿ ಅಂಗನವಾಡಿ ಒಂದನೇ ಕೇಂದ್ರದ ಮಮತಾ ಬಿ, ರಾಯಮಾಗ್ಲಹಳ್ಳಿ ಕೇಂದ್ರದ ಚಂದ್ರಕಲಾ ಸಿ ಆರ್, ಮುಷ್ಟೂರು ಪಟ್ಟಣ ಕೇಂದ್ರದ ಕೆ ಬಿ ಗಿರಿಜಮ್ಮ, ಕಂಬಾಲಹಳ್ಳಿ ಕೇಂದ್ರದ ಅಮರಾವತಮ್ಮ ಜಿ ಆರ್, ಚಂದ್ರಾಯನಹಳ್ಳಿ ಕೇಂದ್ರದ ಆರ್ ಕೆ ಪ್ರಭಾವತಮ್ಮ, ಬೋಡಂಪಲ್ಲಿ ಕೇಂದ್ರದ ಸಿ ಲಕ್ಷ್ಮೀದೇವಮ್ಮ, ಬೋಡಂಪಲ್ಲಿ ಕೇಂದ್ರದ ಸಹಾಯಕಿ ಕವಿತಾ, ಗ್ರಾಮ ಪಂಚಾಯತಿ ಸದಸ್ಯ ಲಕ್ಷ್ಮೀನಾರಾಯಣ ಸೇರಿದಂತೆ ಗ್ರಾಮದ ಮಕ್ಕಳ ಪೋಷಕರು, ಮಕ್ಕಳು ಹಾಜರಿದ್ದರು.
ಶಾರದೆ ಕರುಣೆ ತೋರಿಸು, ಕರದ ವೀಣೆಯ ನುಡಿಸು ತಾಯಿ. ದೇವಿ ಶಾರದೆ ಕರುಣೆ ತೋರಿಸು, ಕರದ ವೀಣೆಯ ನುಡಿಸು ತಾಯಿ.
ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಡುತ್ತ ಬಾರೆ, ಗೆಜ್ಜೆಯ ಪಾದಗಳು ಗಲ್ಗಲ್ಲೆನ್ನುತ್ತಾ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಡುತ್ತ ಬಾರೆ, ಗೆಜ್ಜೆಯ ಪಾದಗಳು ಗಲ್ಗಲ್ಲೆನ್ನುತ್ತಾ ಶುಕ್ರವಾರದಿ ಶುಭ ದಿನದಂದು ಸಜ್ಜನರು ನಿನ್ನನ್ನು ಸಾರಿ ಕರೆವರು. ದೇವಿ ಶಾರದೆ ಕರುಣೆ ತೋರಿಸು.
ಕಾರ್ಯಕ್ರಮಗಳಿರೋದು ಒಂದು ಗಿಡ ನೆಡೋದು, ಸ್ಥಳೀಯರಿಗೆ ಗಾಯನ ಕೊಡೋದು, ಪುರುಷರ ಸ್ಕ್ರೀನಿಂಗು, ಮತ್ತು ಅದು ಬೊಜ್ಜು ಇರ್ತಕ್ಕಂಥ ಮಕ್ಕಳಿಗೆ, ಸಕ್ಕರೆ ಇರ್ತಕ್ಕಂಥವ್ರಿಗೆ ಮಾಹಿತಿ ಕೊಡುವಂಥದ್ದು, ಎಣ್ಣೆ ಕೊಲೆಸ್ಟ್ರಾಲ್ನ ಬಳಕೆ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದು.
ಎಣ್ಣೆ
ಇದನ್ನು ಅಂಗನವಾಡಿ ಸೂಪರ್ವೈಸರ್ಸು ಕಾರ್ಯಕರ್ತರಿಗೆ ಹೇಳಬೇಕು. ನೀವು ಕಾರ್ಯಕರ್ತರು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಹೇಳಿ ಹೇಳ್ಬೇಕಾಗ್ತದೆ. ಹೇಳಿದ್ದೀರಾ?
ಇನ್ನು ಇವಾಗ ಹೇಳ್ತೀವಿ ಸರ್.
ದಿನಕ್ಕೊಂದೊಂದು ಪ್ರೋಗ್ರಾಮ್ ಮಾಡಿ.
ಈಗ ಅದು ಕೇಂದ್ರಗಳಲ್ಲಿ ಮಾಡಿದೀವಿ ಸರ್, ಕೇಂದ್ರಗಳಲ್ಲಿ ಮಾಡಿದ್ದೀವಿ.
ಮಾಡ್ತಾ ಇದ್ದೀರಾ ನಿಮ್ಮ ಪಂಚಾಯತಿ? ಎಷ್ಟು?
ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ಅಂಗನವಾಡಿಲೂ ಪೋಷಣ್ ಮಾಸಾಚರಣೆ ಮಾಡ್ತಾ ಮಾಡ್ತಾ ಇದ್ದೀವಿ. ಏನು ಮುಖ್ಯ ಇದು ಅಂತಂದ್ರೆ ಗರ್ಭಿಣಿ ಮತ್ತು ಆ, ತಾಯಿ ತಾಯಿ ಗರ್ಭಿಣಿ ಮತ್ತು ಬಾಣಂತಿ ಮತ್ತು ಮ- ಮಕ್ಕಳು, ನಮ್ದು ಏನು ಸೊನ್ನೆಯಿಂದ ಆರು ವರ್ಷದ ಮಕ್ಕಳು ನಮ್ಗೆ ಏನಿದ್ದಾರೆ ಅವನ್ನ ಅಪೌಷ್ಟಿಕತೆಯಿಂದ ಈಚೆ ತರಬೇಕು ನಾವು. ಆ, ನಮ್ಮ ತಾಲೂಕಲ್ಲಿ ಈಗ ಆಲ್ರೆಡಿ ಹನ್ನೆರಡು ಜನ ಅಪೌಷ್ಟಿಕತೆ ಮಕ್ಕಳಿದ್ದಾರೆ. ಬಟ್ ಅದು ಹೆಲ್ತ್ ಇಶ್ಯೂ ಇರೋದ್ರಿಂದ ಅದು ಅಪೌಷ್ಟಿಕತೆ ಬಂದಿದ್ದಾರೆ. ಆ ಮಕ್ಕಳನ್ನು ಸಹ ನಾವು ಮೇನ್ ಸ್ಟ್ರೀಮ್ ತರಬೇಕು, ಅಂದ್ರೆ ಮುಖ್ಯವಾಹಿನಿಗೆ ತರಬೇಕಾಗುತ್ತೆ. ಅದ್ರ ಪ್ರಯುಕ್ತ ಈಗ ಏನ್ ನಮ್ಮ ಈ ಊರಿನ ಗ್ರಾಮಸ್ಥರಿದ್ದೀರಿ, ಈ ನಾವು ಅಂಗನವಾಡಿಲಿ ಏನೇನು ಸೌಲಭ್ಯಗಳಿದೆ ಅಂತ ಇಲ್ಲೆಲ್ಲ ಡಿಸ್ಪ್ಲೇ ಮಾಡಿದೀವಲ್ಲ, ಇದನ್ನ ಗೌರ್ಮೆಂಟ್ ಇಂದಾನೆ ಎಕ್ಸ್ಪೆಕ್ಟ್ ಮಾಡದೆ ನೀವು ನಿಮ್ಮ ಮನೆಗಳಲ್ಲಿ ತಿನ್ಬೇಕು. ಈ ತರ ಪೌಷ್ಟಿಕ ಆಹಾರಗಳು ನೀವು ತಾಯಿ ತಾಯಿ ಆಗಿದ್ದಾಗ ಮಗುಗೆ ಈ ತರ ಎಲ್ಲ ಮಾಡಿಸಿದ್ರೆ ನಿಮ್ಗೆ ಅನಿಮಿಯಾ, ರಕ್ತಹೀನತೆ ಬರ ಏನು ಬರೋದಿಲ್ಲ, ಯಾವುದು ತೀವ್ರತರವಾದ ಯಾವ್ದು ಕಾಯಿಲೆಗಳು ಬರೋದಿಲ್ಲ. ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಈ ಥರದೆಲ್ಲ ಬೇಕಾದಷ್ಟು ಸಿಗುತ್ತೆ. ಇದನ್ನ ನೀವು ತಿಂದ್ರೆ ನಿಮ್ಗೆ ಹುಟ್ಟೋ ಮಗು ಸಹ ಉತ್ತಮ ಮಗು ಹುಟ್ಟುತ್ತೆ, ಆ, ಉತ್ತಮ ಆರೋಗ್ಯದಿಂದ ಹುಟ್ಟುತ್ತೆ ಮಗು. ಆ, ನೀವು ಈ ತರ ಏನು ತಿಂದಿಲ್ಲ ಅಂತಂದ್ರೆ ಅದು ಅಪೌಷ್ಟಿಕತೆ, ಸ್ಯಾಮು ಮ್ಯಾಮು ಅನ್ನೋ ಮ- ಮಟ್ಟಕ್ಕೆ ಹೋಗುತ್ತದು. ಮತ್ತೆ ನೀವು ಮತ್ತೆ ಡಾಕ್ಟರ್ಗೆ ಹೋಗ್ಬೇಕು, ಡಾಕ್ಟರ್ಗೆ ಯಥೇಚ್ಛವಾಗಿ ಹಾಸ್ಪಿಟಲ್ಗಳಿಗೆ ಖರ್ಚು ಮಾಡಬೇಕಾಗುತ್ತೆ, ಸುತ್ತಾಡೋದು ಅದೆಲ್ಲ ನಿಮಗೆ ಕಷ್ಟ ಆಗುತ್ತೆ. ಏನ್ ನಮ್ಮ ಮನೆಯ ಸುತ್ತಮುತ್ತ ಏನು ಆಹಾರ ಪದಾರ್ಥಗಳಿದೆಯೋ ಅದನ್ನ ತಿಂದ್ರೂ ಸಾಕು. ನೀವೇ ನಿಯಮಿತವಾಗಿ ಅಂಗನವಾಡಿಗೆ ಭೇಟಿ ಕೊಡ್ರಿ, ಮತ್ತೆ ಆಶಾ ವರ್ಕರ್ಸ್ ಇರ್ತಾರೆ, ಅವ್ರ ಸಹಾಯ ತಗೊಳ್ರಿ. ಆಮೇಲೆ ಮಂತ್ಲಿ ಒಂದ್ಸರಿ ಚೆಕಪ್ಗೆ ನಿಯರ್ ಹಾಸ್ಪಿಟಲ್ಗೆ ಹೋದ್ರೆ ಸಾಕು, ಡಾಕ್ಟರ್ ನಿಮ್ಗೆ ಉತ್ತಮ ಮಾರ್ಗದರ್ಶನ ಕೊಡ್ತಾರೆ. ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ನಮ್ಮ ಅಂಗನವಾಡಿ ವರ್ಕರ್ಗೆ ಅಥವಾ ಆಶಾ ಕಾರ್ಯಕರ್ತರಿಗೆ ಮಾಹಿತಿ ಕೊಟ್ರೆ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಉತ್ತಮ ರೀತಿಯ ಸಲಹೆ ಸೂಚನೆಗಳು ಕೊಡ್ತಾರೆ. ಇನ್ನ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನಮ್ಮ ನಿಯರೆಸ್ಟ್ ಅಂಗನವಾಡಿ ಕಾರ್ಯಕರ್ತನ ಮೀಟ್ ಮಾಡಿದ್ರೆ ನಿಮಗೆ ಮಾಹಿತಿ ಕೊಡ್ತಾರೆ. Thank you.
ಬೇಡ ಹಚ್ಚೋದು, ಯಾರಿಗೂ ಹಚ್ಚೋದು.
ಅರ್ಶಿನ ಹಚ್ಚು ಬಂದೆ ಯಾಕೆ? ಸರಿ ಅಂತಾರೆ, ನೀವು ಅರ್ಶಿನ ಕುಂಕುಮ ಹಚ್ಚಿ. ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮಹಿಳಾ ವರ್ಗದವರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರಿಗೂ ನನ್ನ ಧನ್ಯವಾದ. ಆರೋಗ್ಯವಂತ ಮಗುವನ್ನು ಪಡೆದು ಅಂಗನವಾಡಿ ಕೇಂದ್ರದಲ್ಲಿ ದಾಖಲು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನು ಕೇಳ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು,
ಹಾಂ, ಇಲ್ಲಿಂದ ಹೇಳಿ ಮೇಡಮ್. ಸೊಪ್ಪು.
ನುಗ್ಗೆ ಸೊಪ್ಪು, ಅದನ್ನು ಬಳಸೋದ್ರಿಂದ ಹೆಚ್ಚಿನ ಒಂದು ವಿಟಮಿನ್ಸ್, ಕಬ್ಬಿಣಾಂಶ ಎಲ್ಲ ಹೆಚ್ಚಾಗಿ ಸಿಗುತ್ತೆ.
ಹ್ಞೂ
ಕರಿಬೇವಿನ ಸೊಪ್ಪು ಅಷ್ಟೇ, ಅದು ಆರೋಗ್ಯಕ್ಕೆ ಉತ್ತಮವಾದದ್ದು. ಹಂಗೆ ಮಿಲೆ ಮಿಲ್ಕ್ ಪೌಡ್ರ್ ಅಂತೇಳಿ ಅಂಗನವಾಡಿ ಕೇಂದ್ರದಲ್ಲಿ ಕೊಡೋದು, ಮಕ್ಕಳಿಗೆ ಹಾಲು ಕೊಡ್ತೀವಿ ಶಕ್ತಿ ಬರಬೇಕು ಅಂತ. ಇದು ಮಿಲೆಟ್ ಲಡ್ಡು ಅಂತ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ದಿನಾಗಲೂ ಕಲಿಸ್ಕೊಡ್ತೀವಿ ಮ ಅಂಗನವಾಡಿ ಕೇಂದ್ರದಲ್ಲಿ.
ಹ್ಞೂ
ಇದು ಮಿಲೆಟ್ ಲಡ್ಡುಲೇ ತಯಾರು ಮಾಡಿರೋ ಉಂಡೆಗಳು, ಈ ಥರ ತಯಾರು ಮಾಡಿ ಕೊಡ್ತೀವಿ.
ಹ್ಞೂ
ಇದು ಹೆಸರು ಕಾಳು, ಮೊಳಕೆ ಕಾಳು,
ಹ್ಞೂ
ಇದು ಹೆಸರುಬೇಳೆ, ಇದು ಹುರುಳಿ ಮೊಳಕೆ ಕಾಳು,
ಹ್ಞೂ
ಇದು ಜೋಳ ಮತ್ತು ದಾಳಿಂಬೆ ಬೀಜ ಮಿಶ್ರಣ,
ಹ್ಞೂ
ಇದು ಬರೀ ಜೋಳ,
ಹ್ಞೂ
ಇದು ಕಡಲೆಕಾಳು, ಬೇಯಿಸಿರೋ ಕಡಲೆಕಾಳು, ಇದು ಗುತ್ಪಂಗಗಳು ಅಂತ ಲಡ್ಡು ಪಡ್ಡು, ರಾಗಿ ರಾಗಿ ಹಿಟ್ಟಲ್ಲಿ ತಯಾರು ಮಾಡಿರೋದು ಇದು ಗುಲ್ಪಂಗ. ಇದು ಸಿಹಿಯಾದ ವಸ್ತು ಲಾಡು ಮಕ್ಕಳು.
ಹ್ಞೂ ಹ್ಞೂ
ಇದು ಕಡಲೆ ಬೀಜ, ಇದನ್ನು ಸೇರಿಸೋದು ನೋಡ್ಬೋದು. ಇದರಲ್ಲಿ ಅದು ಮೊಟ್ಟೆಗಳು ಅಂಗನವಾಡಿ ಕೇಂದ್ರದಲ್ಲಿ ಗರ್ಭಿಣಿಯರಿಗೆ ಕೊಡ್ತೀವಿ.
ಮೊಟ್ಟೆ. ಗರ್ಭಿಣಿಯರಿಗೆ ಶ್ರೀಮಂತಕ್ಕೆ ಕೊಡೋದು.
ತಯಾರು ಮಾಡಿರೋದು ಶ್ರೀಮಂತ ಕಾರ್ಯಕ್ರಮಕ್ಕೆ. ಇದು ರಸಾಯನ ರಸಾಯನ ರಸಾವಳಿ.
ಇದು ಹಣ್ಣಿಂದು ಕಿಚಡಿ ರಸಾವಳಿ. ರಸಾವಳಿ.
ಹ್ಞೂ ಇದು ದಾಳಿಂಬೆ, ದ್ರಾಕ್ಷಿ, ಬಾಳೆಹಣ್ಣು ಹಣ್ಣುಗಳು ಕೊಟ್ಟಿರೋದು.
ಬಾಳೆಹಣ್ಣು.
ಇದು ಪೂಜೆ ಸಾಮಾನು, ಕುಂಬಳಕಾಯಿ ಇದೆಲ್ಲ. ಇದು ಸ್ವಾಗತಕ್ಕಾಗಿ ಸ್ವಾಗತ ಕೋರಲು ಇಟ್ಟಿರುವ ಹಣ್ಣು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಂದು ಚಿಹ್ನೆ. ಇದನ್ನು ಈ ಥರ ಡೆಕೋರೇಷನ್ ಮಾಡಿ ಪೇಪರ್ ತಂದೆ. ಕಾಯಿ, ಹೀರೆಕಾಯಿ ಮತ್ತು ಅಲಸಂದಿ ಕಾಳು, ಟೊಮೊಟೊ, ನಿಂಬೆಹಣ್ಣು, ಇದು ನವಿಲುಕೋಲು, ಬದನೆಕಾಯಿ, ಕ್ಯಾರೆಟು, ಬೀನ್ಸು, ಹುರುಳಿಕಾಯಿ, ಆಲೂಗಡ್ಡೆ, ಮೂಲಂಗಿ, ಕ್ಯಾರೆಟು ಮತ್ತು ಪಪ್ಪಾಯ, ನುಗ್ಗೆಕಾಯಿ, ಬೆಂಡೆಕಾಯಿ, ಹಾಗಲಕಾಯಿ, ಸೀಮೆ ಬದನೆಕಾಯಿ ಮತ್ತು ಜೋಳ. ಇಷ್ಟು ತರಕಾರಿಗಳನ್ನು ಇಟ್ಟಿದ್ದೀವಿ.